Hey guys, welcome back to my YouTube channel ಅಂತ ಹೇಳ್ತಾ IPLನ 10 ಟೀಮ್ಗಳ ಸ್ಟ್ರಾಂಗ್ ಸ್ಕ್ವಾಡ್ ಯಾವ ರೀತಿ ಇದೆ, ಅದೇ ರೀತಿಯಾಗಿ ಯಾವ್ಯಾವ ಪ್ಲೇಯರ್ಸ್ಗಳು ಪಿಕ್ ಆಗಿದ್ದಾರೆ ಆಯಾ ಸ್ಕ್ವಾಡ್ನಲ್ಲಿ ಅನ್ನೋದನ್ನೆಲ್ಲ ನಾನು ನಿಮಗೆ ತಿಳಿಸಿದ್ದೇನೆ. ಅದೇ ರೀತಿಯಾಗಿ ಎಲ್ಲ ಟೀಮ್ಗಳ ಸ್ಟಾರ್ಟಿಂಗ್ ಪ್ಲೇಯಿಂಗ್ 11 ಯಾವ ರೀತಿ ಇರಬಹುದು, ಇಂಪ್ಯಾಕ್ಟ್ ಪ್ಲೇಯರ್ ಇನ್ಕ್ಲೂಡೆಡ್ ಯಾವ ರೀತಿ ಇರ್ಬೋದು ಆ ಪ್ಲೇಯಿಂಗ್ 11 ಅನ್ನೋದನ್ನು ನಾನು ನಿಮಗೆ ತಿಳಿಸ್ಕೊಡ್ತೇನೆ. ಅದೇ ರೀತಿ ಯಾರ ನನ್ನ ಚಾನಲ್ನ ಇನ್ನೂ ಕೂಡ ಹೊಸದಾಗಿ ವಿಸಿಟ್ ಮಾಡ್ತಾಯಿದ್ರೆ ಅಥವಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಚಾನಲ್ಗೊಂದು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಇಷ್ಟ ಆದ ಒಂದು ಲೈಕ್ ಕೂಡ ಹೇಗಿತ್ತು ಅಂತ ವಿಡಿಯೋ ವಾಯ್ಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸ್ಟ್ರೇಟ್ ಅವೇ ಬಂದ್ಬಿಡೋಣ. ಎಲ್ಲ ಟೀಮ್ 10 ಟೀಮ್ಗಳ ಸ್ಟ್ರಾಂಗೆಸ್ಟ್ 11 ಯಾವ ರೀತಿ ಇರ್ಬೋದು ಪ್ಲೇಯಿಂಗ್ 11 ಅಂತ ನಮಗೆ ತಿಳಿಸ್ಕೊಡ್ತೇನೆ. ಅದೇ ರೀತಿ ಮೊದಲೇ ಟೀಮಾಗಿ ಬರುತ್ತೆ ಎಸ್ ಇನ್ಕ್ಲೂಡೆಡ್ ಸ್ಟಾರ್ ಸ್ಪೋರ್ಟ್ಸ್ ಇಂಡಿಯಾದವರು ರಿವೀಲ್ ಮಾಡಿರೋ ಪ್ರಕಾರ ಸ್ಟಾರ್ಟಿಂಗ್ ಪ್ಲೇಯಿಂಗ್ 11 ಯಾವ ರೀತಿ ಇರ್ಬೋದು ಅಂತ ಹೇಳಿದರೆ ಮೊದಲೇ ಟೀಮಾಗಿ ಬರುತ್ತೆ ಎಸ್ ಪಂಜಾಬ್ ಕಿಂಗ್ಸ್. ಪಂಜಾಬ್ ಕಿಂಗ್ಸಲ್ಲಿ ಪೊಟೆನ್ಷಿಯಲ್ 11 ಯಾವ ರೀತಿ ಇರ್ಬೋದು ಅಂತ ಹೇಳಿದರೆ ಎಸ್ ಇಲ್ಲಿ ಕ್ಯಾಪ್ಟನ್ ಆಗಿ ನಿಭಾಯಿಸ್ತಾರೆ ಶ್ರೇಯಸ್ ಅಯ್ಯರ್ ಅವರು ಮೇನ್ ಕ್ಯಾಪ್ಟನ್ ಆಗಿರ್ತಾರೆ ಪಂಜಾಬ್ ಕಿಂಗ್ಸ್. ಯಾಕಂತ ಹೇಳಿದರೆ ಸೆಕೆಂಡ್ ಹೈಯೆಸ್ಟ್ ಬಿಡ್ಡಲ್ಲಿ ಇವರು ಪರ್ಚೇಸ್ ಮಾಡಿದೆ ಅಂತಲೇ ಹೇಳ್ಬೋದು ಪಂಜಾಬ್ ಕಿಂಗ್ಸ್ ಶ್ರೇಯಸ್ ಅಯ್ಯರ್ ಅವ್ರನ್ನ. ಅದೇ ರೀತಿಯಾಗಿ ಪ್ರಸಿಮ್ರನ್ ಸಿಂಗ್ ಇವರು ಓಪನರ್ ಆಗಿ, ಅದೇ ರೀತಿಯಾಗಿ ಮಾರ್ಕಸ್ ಸ್ಟೊಯ್ನಿಸ್, ಅದೇ ರೀತಿಯಾಗಿ ಶ್ರೇಯಸ್ ಅಯ್ಯರ್, ಗ್ಲೆನ್ ಮ್ಯಾಕ್ಸ್ವೆಲ್, ಅದೇ ರೀತಿಯಾಗಿ ನೇಲ್ ವಧೇರ್ ಅವರು, ಶಶಾಂಕ್ ಸಿಂಗ್, ಮಾರ್ಕೋ ಯಾನ್ಸನ್, ಹರ್ಪ್ರೀತ್ ಬ್ರಾರ್, ಅದೇ ರೀತಿಯಾಗಿ ಅರ್ಷದೀಪ್ ಸಿಂಗ್, ಯಜುವೇಂದ್ರ ಚಹಲ್, ವಿಜಯ್ ಕುಮಾರ್ ವೈಶಾಖ್, ಇದಿಷ್ಟು ಪ್ಲೇಯಿಂಗ್ 11 ಆಗಿರುತ್ತೆ. ಅದೇ ರೀತಿಯಾಗಿ ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ನಮ್ಮ ಪ್ರಕಾರ ಫಾರಿನರ್ ಅಂದರೆ ಓವರ್ಸೀಸ್ ಆಗಿ ಜೋಶ್ ಇಂಗ್ಲೀಷ್ ಅವ್ರನ್ನ ನನ್ನ ಪ್ರಕಾರ 11ನಲ್ಲಿ ಕರ್ಕೊಳ್ಳುತ್ತೆ ಅಂತ ಸ್ಟಾರ್ ಸ್ಪೋರ್ಟ್ಸ್ ಇಂಡಿಯಾದವರು ಬ್ರಾಡ್ಕಾಸ್ಟ್ ಮಾಡಿದೆ ಅಂತಲೇ ಹೇಳ್ಬೋದಾಗಿದೆ. ಇವ್ರದ್ದೊಂಥರ ಸಖತ್ ಬ್ಯಾಟಿಂಗ್ ಲೈನಪ್ ಡೆಪ್ತ್ ಸಿಕ್ಕಾಪಟ್ಟೆ ಇದೆ ಅಂತಲೇ ಹೇಳ್ಬೋದಾಗಿದೆ. ಅದೇ ರೀತಿಯಾಗಿ ಬೌಲಿಂಗಲ್ಲಿ ಅರ್ಷದೀಪ್ ಸಿಂಗ್, ಅದೇ ರೀತಿಯಾಗಿ ವೈಶಾಖ್ ವಿಜಯ್ ಕುಮಾರ್ ಬಿಟ್ಟರೆ ಅಷ್ಟೊಂದು ಸೀನಿಯರ್ಸ್, ಅದೇ ರೀತಿಯಾಗಿ ಸ್ಪಿನ್ನಿಂಗಲ್ಲಿದೆ ಯಜುವೇಂದ್ರ ಚಹಲ್ ಅವರು, ಅದೇ ರೀತಿಯಾಗಿ ಯಾನ್ಸನ್ ಅವರು ಇದ್ದಾರೆ, ಗ್ಲೆನ್ ಮ್ಯಾಕ್ಸ್ವೆಲ್ ಅವರು ಕೂಡ ಇದ್ದಾರೆ, ಮಾರ್ಕೋಸ್ ಸ್ಟೊಯ್ನಿಸ್ ಅವರು ಇದ್ದಾರೆ. ಸ್ವಲ್ಪ ಬೌಲಿಂಗ್ ಅದೇ ರೀತಿ ಬ್ಯಾಟಿಂಗ್ ಲೈನಪ್ ಕೂಡ ಒಳ್ಳೇದಿದೆ ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ ಪಂಜಾಬ್ದು. ಅದೇ ರೀತಿಯಾಗಿ ಎರಡನೇ ಟೀಮ್ ಆಗಿರುವಂಥ ಲಕ್ನೋ ಸೂಪರ್ ಜೈಂಟ್ಸಲ್ಲಿ ಇವರ ಪೊಟೆನ್ಷಿಯಲ್ 11 ಯಾವ ರೀತಿ ಇದೆ ಅಂತ ಹೇಳಿದರೆ ಇಲ್ಲಿ yes obviously Rishabh Pant highest bid ಆಗಿರುವಂಥ ರಿಷಬ್ ಪಂತ್, ನಮ್ಮ ಪಂತ್ ಅವರೇ ಆಗಿರ್ತಾರೆ ಅಂತ ಪಕ್ಕ ಗೊತ್ತಿದೆ ಕ್ಯಾಪ್ಟನ್ಸಿ. ಅದೇ ರೀತಿಯಾಗಿ Mitchell Marsh, Aiden Markram, Rishabh Pant, Nicholas Pooran, David Miller ಇವ್ರದ 4 ಜನ ಓವರ್ಸೀಸ್ ಬ್ಯಾಟರ್ಸ್ಗಳೇ ಇನ್ಕ್ಲೂಡ್ ಆಗಿರೋದ್ರಿಂದ ಓವರ್ಸೀಸ್ 4 ಬ್ಯಾಟರ್ಸ್ಗಳು ಸ್ಟಾರ್ಟಿಂಗ್ 6 ಬಂದುಬಿಡ್ತಾರೆ ಅಂತಲೇ ಹೇಳ್ಬೋದಾಗಿದೆ. ಅದೇ ರೀತಿಯಾಗಿ ನೆಕ್ಸ್ಟ್ ಆಯುಷ್ ಬದೋನಿ, ಅದೇ ರೀತಿಯಾಗಿ ರವಿ ಬಿಷ್ಣೋಯಿ, ಮೋಶಿನ್ ಖಾನ್, ಮಯಾಂಕ್ ಯಾದವ್, ಅದೇ ರೀತಿಯಾಗಿ ಆಕಾಶ್ ದೀಪ್, ಇದಿಷ್ಟು ಇವರ ಸ್ಟಾರ್ಟಿಂಗ್ ಪ್ಲೇಯಿಂಗ್ 11 ಆಗಿರುತ್ತೆ ಲಕ್ನೋ ಸೂಪರ್ ಜೈಂಟ್ಸ್ದು. ಅದೇ ರೀತಿಯಾಗಿ ಮೂರನೇ ಟೀಮ್ ಆಗಿರುವಂಥ ರಾಜಸ್ಥಾನ್ ರಾಯಲ್ಸ್ ಎಸ್ RRದು ಕ್ಯಾಪ್ಟನ್ ಅಂತೂ ಆಬ್ವಿಯಸ್ಲಿ ಸಂಜು ಸ್ಯಾಮ್ಸನ್ ಅವರೇ ಆಗಿರ್ತಾರೆ. ಯಾಕಪ್ಪ ಅಂತ ಹೇಳಿ ಸಿಕ್ಕಾಪಟ್ಟೆ ವರ್ಷಗಳ ಕಾಲದಿಂದನೂ ಕೂಡ ಇವರೇ ಕ್ಯಾಪ್ಟನ್ ಆಗಿದ್ದಾರೆ.
ಯಶಸ್ವಿ ಸಂಜು ಸ್ಯಾಮ್ಸನ್ ಅವರಿಬ್ಬರು, ಅದೇ ರೀತಿಯಾಗಿ Riyan Parag, Nitish Rana, Dhruv Jurel, Shimron Hetmyer, Wanindu Hasaranga, Jofra Archer, Sandeep Sharma, Akash Madhwal, Maheesh Theekshana. ಅದೇ ರೀತಿಯಾಗಿ ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ತುಷಾರ ದೇಶಪಾಂಡೆ ಮೇನ್ ಬೌಲರ್ ಆಗಿ ನನ್ನ ಪ್ರಕಾರ ಬರ್ತಾರೆ ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಅಂತ ಅನ್ನಿಸ್ತಾ ಇದೆ ರಾಜಸ್ಥಾನ್ ರಾಯಲ್ಸ್ದು. ಅದೇ ರೀತಿಯಾಗಿ ನಾಲ್ಕನೇ ಟೀಮ್ ಆಗಿರುವಂಥ ಕೋಲ್ಕತ್ತಾ ನೈಟ್ ರೈಡರ್ಸ್ದು Quinton de Kock, Sunil Narine, Venkatesh Iyer ಅವರಿಗೆ ಕ್ಯಾಪ್ಟನ್ಸಿ ಸಿಗುವ ಸಾಧ್ಯತೆ ಇದೆ, ಹೈಯೆಸ್ಟ್ ಬಿಡ್ ಆಗಿರುವಂಥವ್ರು KKR ತಂಡದಿಂದ. ಅದೇ ರೀತಿಯಾಗಿ Ajinkya Rahane, Rinku Singh, Andre Russell, Ramandeep Singh, Harshit Rana, Varun Chakravarthy, Anrich Nortje, Vaibhav Arora. ಅದೇ ರೀತಿಯಾಗಿ ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಬರ್ತಾರೆ ಉಮ್ರಾನ್ ಮಲ್ಲಿಕ್. ಎಸ್, ಉಮ್ರಾನ್ ಮಲ್ಲಿಕ್ ಅವ್ರನ್ನ ಲಾಸ್ಟ್ ಅನ್ಸೋಲ್ಡ್ ಆದಮೇಲೆ ಮತ್ತೊಮ್ಮೆ ಆಪ್ಷನ್ಗೆ ಬರ್ತಾರಲ್ಲ, ಆವಾಗ ಅವ್ರನ್ನ 2 ಕ್ರೋರ್ಗೆ ಏನು ಬೇಸ್ ಪ್ರೈಸಲ್ಲಿ ಪಿಕ್ ಮಾಡಿತ್ತು, 75 ಕೋಟಿ 75 ಲಕ್ಷಕ್ಕೆ ಏನು ಸಾರಿ. ಅದೇ ರೀತಿ ಕೋಲ್ಕತ್ತಾ ನೈಟ್ ರೈಡರ್ಸಲ್ಲಿ ಕ್ಯಾಪ್ಟನ್ ಆಗಿ ವೆಂಕಟೇಶ್ ಅಯ್ಯರ್ ಅವರು ನನ್ನ ಪ್ರಕಾರ ಇರ್ತಾರೆ ಅಂತ ಅನ್ನಿಸ್ತಾ ಇದೆ. ಅದೇ ರೀತಿಯಾಗಿ ಐದನೇ ಟೀಮ್ ಆಗಿರುವಂಥ ಸನ್ರೈಸರ್ಸ್ ಹೈದರಾಬಾದ್. ಎಸ್, ಸನ್ರೈಸರ್ಸ್ ಹೈದರಾಬಾದಲ್ಲಿ ನನ್ನ ಪ್ರಕಾರ ಇಶಾನ್ ಕಿಶನ್ ಅಥವಾ ಪ್ಯಾಟ್ ಕಮಿನ್ಸ್ ಅವರಿಗೆ ಕ್ಯಾಪ್ಟನ್ಸಿ ಕೊಡುವ ಸಾಧ್ಯತೆ ಇದೆ. ಯಾಕಪ್ಪ ಅಂತ ಹೇಳಿದರೆ ಒಬ್ಬ ಇಂಡಿಯನ್ ಕ್ಯಾಪ್ಟನ್ ಆದರೂ ಉತ್ತಮ ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ಅದಕ್ಕಾಗಿ ಇಶಾನ್ ಕಿಶನ್ ಅವರು ಕ್ಯಾಪ್ಟನ್ ಆಗಬಹುದು ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ನಮ್ಗೆ ಬರಲ್ಲ, ಹೋದ ಬಾರಿ ಫೈನಲಿಸ್ಟ್ ಪ್ಯಾಟ್ ಕಮಿನ್ಸ್ ಅವರು ಕ್ಯಾಪ್ಟನ್ಸಿಲಿ ಹೋಗಿರೋದ್ರಿಂದ ಅವ್ರನ್ನೇ ಕ್ಯಾಪ್ಟನ್ ಮಾಡಿದ್ರು ಮಾಡಬಹುದು. ಅದೇ ರೀತಿಯಾಗಿ Abhishek Sharma, Travis Head, Ishan Kishan, Heinrich Klaasen, Abhinav Manohar, Nitish Kumar Reddy, Pat Cummins, Harshal Patel, Mohammed Shami, Rahul Chahar, Jaydev Unadkat. ಇದಿಷ್ಟು ಇವರ ಪ್ಲೇಯಿಂಗ್ 11. ಅದೇ ರೀತಿಯಾಗಿ ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಸ್ಪಿನ್ನರ್ ಆಗಿ ಅಡಿಷ್ನಲ್ ಸ್ಪಿನ್ನರ್ ಆಗಿ ಆ್ಯಡಮ್ ಝ್ಯಾಂಪ್ ಅವರು ಬರ್ಬೋದು. ನನ್ನ ಪ್ರಕಾರ ಇವರು ಅಷ್ಟೊಂದು ಇಂಪ್ಯಾಕ್ಟ್ ಬೀರಲ್ಲ ಅಂತ ಅನ್ನಿಸ್ತಾ ಇದೆ. ಅಷ್ಟೊಂದು ಸ್ಪಿನ್ನಿಂಗ್ ಟ್ರ್ಯಾಕ್ SRH ಅಂದೇನು ಅಲ್ಲ ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ಸ್ವಲ್ಪ ಫಾಸ್ಟ್ ಬೌಲಿಂಗ್ಗೆ ಉತ್ತಮ, ಅದಕ್ಕಾಗಿ ಇಲ್ಲಿ ಆ್ಯಡಮ್ ಝ್ಯಾಂಪ್ ಅಷ್ಟೊಂದು ಇಂಪ್ಯಾಕ್ಟ್ ಬೀರಲ್ಲ. ಯಾವ ಪ್ಲೇಯರ್ಸ್ ಸಿಚುವೇಶನ್ ತಕ್ಕಾಗಿ ಇಟ್ಕೊಳ್ತಾರೆ ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ ಸನ್ರೈಸರ್ಸ್ ಹೈದರಾಬಾದ್. ಅದೇ ರೀತಿಯಾಗಿ ನೆಕ್ಸ್ಟ್ ನಮ್ಮ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು. ಎಸ್, ನಮ್ಮ RCBಯ ಕ್ಯಾಪ್ಟನ್ ಆಗಿ ವಿರಾಟ್ ಕೊಹ್ಲಿ ಅವರು ಇರ್ತಾರೆ ಅಂತ ಪಕ್ಕ ಇದೆ. ಅದೇ ರೀತಿಯಾಗಿ ವಿರಾಟ್ ಕೊಹ್ಲಿ, ಫಿಲ್ ಸಾಲ್ಟ್ ಅವರು ಓಪನಿಂಗ್ ಮಾಡ್ತಾರೆ. ಅದೇ ರೀತಿಯಾಗಿ ನಂಬರ್ 3ರಲ್ಲಿ ರಜತ್, 4ನಲ್ಲಿ ಜಿತೇಶ್, 5ರಲ್ಲಿ ಲಿಯಮ್. ಅದೇ ರೀತಿ next Tim David, Krunal Pandya, Bhuvneshwar Kumar, Suyash Sharma, Rasikh Salam, Yash Dayal. ಅದೇ ರೀತಿಯಾಗಿ ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಇಲ್ಲಿ ಕರೆಸ್ಕೊಳ್ಬಹುದು ಜಾಶ್ ಹ್ಯಾಸಲ್ ವುಡ್ ಅವ್ರನ್ನ. ಹೌದು, ಇಲ್ಲಂತೂ ನಮ್ಮ ಬೆಂಗಳೂರದಂತೂ ಮೇನ್ ಬ್ಯಾಟಿಂಗ್ ಡೆಪ್ತ್ ಸಿಕ್ಕಾಪಟ್ಟೆ ಇದೆ, ಬೌಲಿಂಗು ಸಿಕ್ಕಾಪಟ್ಟೆ 7 ಆಪ್ಷನ್, ಅದೇ ರೀತಿಯಾಗಿ 7ರಿಂದ 8 ಬ್ಯಾಟಿಂಗ್ ಲೈನಪ್ ಇದೆ. ಸಿಕ್ಕಾಪಟ್ಟೆ ಸ್ಟ್ರಾಂಗ್ ಆಗಿ ನಮ್ಮ ಬೆಂಗಳೂರು ಇದೆ ಅಂತಲೇ ಹೇಳ್ಬೋದಾಗಿದೆ RCB. ಅದೇ ರೀತಿ ನೆಕ್ಸ್ಟ್ ಟೀಮ್ ಆಗಿ ಚೆನ್ನೈ ಸೂಪರ್ ಕಿಂಗ್ಸ್. ಇಲ್ಲಿ ಕ್ಯಾಪ್ಟನ್ ಆಗಿ ಋತುರಾಜ್ ಗಾಯಕ್ವಾಡ್ ಅವರು ಇರ್ತಾರೆ. Conway Gaikwad, Rahul Tripathi, Shivam Dube, Vijay Shankar, Ravindra Jadeja, MSD, Sam Curran, Noor Ahmad, Matheesha Pathirana, Khaleel Ahmed. ಅದೇ ರೀತಿಯಾಗಿ ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಅಶುನ್ ಕಂಬೋಜ್ ಇವರು ಇಂಪ್ಯಾಕ್ಟ್ ಆಗಿ ಬರ್ತಾರೆ. ಅದು ಏನಪ್ಪ ಅಂತ ಹೇಳಿದ್ರೆ ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಆ ಸಿಚುವೇಶನ್ ಆ ಪಿಚ್ಚಿಗೆ ಅನುಗುಣವಾಗಿ ಪ್ಲೇಯರ್ಸ್ಗಳನ್ನ ಚೇಂಜ್ ಮಾಡುತ್ತೆ ಅಂತ ನನ್ನ ಪ್ರಕಾರ ಅನ್ನಿಸ್ತದೆ. ಇಲ್ಲಿ ಸಿಮಿಲರ್ ಆಗಿ ಎಲ್ಲ ಇಂಪ್ಯಾಕ್ಟ್ ಪ್ಲೇಯರ್ಗಳ ಬಗ್ಗೆ ಹೇಳಿದೆ ಅಂತ ಅನ್ನಿಸ್ತಾ ಇದೆ Star Sports Kannada, Star Sports India ಅವರು ಸಾರಿ. ಅದೇ ರೀತಿಯಾಗಿ ನೆಕ್ಸ್ಟ್ ಟೀಮ್ ಆಗಿರುವಂಥ ಗುಜರಾತ್ ಜೈಂಟ್ಸಲ್ಲಿ ಶುಭ್ಮನ್ ಗಿಲ್ ಆಬ್ವಿಯಸ್ಲಿ ಕ್ಯಾಪ್ಟನ್ ಆಗಿರ್ತಾರೆ. ನಮ್ಮ ಸಾರಾ ಭಾಬಿ ಶುಭ್ಮನ್ ಅವರು. ಅದೇ ರೀತಿಯಾಗಿ Jos Buttler, Sai Sudharsan, Mahipal Lomror, Shahrukh Khan, Rahul Tewatia, Washington Sundar, Rashid Khan, Gregory Cotrezzo, Kagiso Rabada, Mohammed Siraj. Impact player ಆಗಿ ಇಲ್ಲಿ ಎಸ್ ಆಬ್ವಿಯಸ್ಲಿ ಪ್ರಸಿದ್ಧ ಕೃಷ್ಣ ಅವರು ಬರ್ತಾರೆ. ಇವ್ರದಂತೂ ಸ್ವಲ್ಪ ಬೌಲಿಂಗ್ ಸ್ವಲ್ಪ ಒಳ್ಳೆ ಇದೆ ಅಂತ ಅನ್ನಿಸ್ತಾ ಇದೆ. ಬ್ಯಾಟಿಂಗಲ್ಲಿ ಅಷ್ಟೊಂದು ಇಂಪ್ಯಾಕ್ಟ್ ಒಂದು ನಂಬರ್ 3 ತನಕ ಅಷ್ಟೇ ಒಂಥರ ಶ್ಯೂರ್ ಆಗಿ ಆಟ ಆಡುವಂಥ ಬ್ಯಾಟಿಂಗ್ ಲೈನಪ್ ಇದೆ. ಸ್ವಲ್ಪ ಬ್ಯಾಟಿಂಗೇ ವೀಕ್ ಇದೆ ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ ಗುಜರಾತ್ ಜೈಂಟ್ಸ್ದು. ಅದೇ ರೀತಿಯಾಗಿ ಬೌಲಿಂಗ್ ಲೈನಪ್ ಸಿಕ್ಕಾಪಟ್ಟೆ ಮಸ್ತ್ ಇದೆ ಗುಜರಾತ್ ಜೈಂಟ್ಸ್ದು. ಅದೇ ರೀತಿಯಾಗಿ ನೆಕ್ಸ್ಟ್ ಟೀಮ್ ಆಗಿ ಡೆಲ್ಲಿ ಕ್ಯಾಪಿಟಲ್ಸ್, ಆಬ್ವಿಯಸ್ಲಿ KL Rahul ಅವರ ಕ್ಯಾಪ್ಟನ್. KL Rahul ಅವರ ಜೊತೆಗೆ ಜೆ ಫೆರಿಕ್ ಮೆಗ್ಯೂರ್ ಇವರು ಓಪನಿಂಗ್ ಬರ್ತಾರೆ. Tristan Stubbs, Harry Brook, Abhishek Porel, Ashutosh Sharma, Axar Patel, Mitchell Starc, Kuldeep Yadav, Rohit Sharma, Mukesh Kumar ಇವರಿಷ್ಟು ಜನರು ಪ್ಲೇಯಿಂಗ್ 11 ಇರ್ತಾರೆ. ಅದೇ ರೀತಿಯಾಗಿ ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಸಮೀರ್ ರಿಜ್ವಿ ಅವರು ಬೌಲರ್ ಆಗಿ ಬರ್ತಾರೆ. ಬ್ಯಾಟಿಂಗ್ ಕೂಡ ಆಟ ಆಡ್ತಾರೆ, ಫೀಲ್ಡಿಂಗ್ ಕೂಡ ಮಾಡ್ತಾರೆ, ಆಲ್ರೌಂಡರ್ ಇರಬೇಕು ಹೆಚ್ಚಾಗಿ ಡೆಲ್ಲಿ ಕ್ಯಾಪಿಟಲ್ಸ್ದ ಸ್ಟಾರ್ಟಿಂಗ್ ಪ್ಲೇಯಿಂಗ್ 11. ಅದೇ ರೀತಿಯ ಕೊನೆಯ ಟೀಮ್ ಆಗಿರುವಂಥ ಮುಂಬೈ ಇಂಡಿಯನ್ಸ್ದು ಇಲ್ಲಿ ಆಬ್ವಿಯಸ್ಲಿ ಕ್ಯಾಪ್ಟನ್ ಆಗಿ ಹಾರ್ದಿಕ್ ಪಾಂಡ್ಯ ಅವರು ಮುಂದುವರಿತಾರೆ ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ಅದೇ ರೀತಿಯಾಗಿ Ryan Coetzer, Rohit Sharma, Tilak Varma, Suryakumar Yadav, Hardik Pandya, Will Jacks, Naman Dhir, Deepak Chahar, Jasprit Bumrah, Trent Boult, Allah Ghazanfar. ಅದೇ ರೀತಿಯಾಗಿ ಇಲ್ಲಿ ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಕರಣ್ ಶರ್ಮಾ ಸ್ಪಿನ್ನರ್ ಆಗಿ ಬರ್ತಾರೆ ಅಂತ ಅನ್ನಿಸ್ತಾ ಇದೆ. ಇವ್ರದಂತೂ ನೋಡ್ತಾ ಇರ್ಬೋದು ಇಂಡಿಯಾದ ಕ್ಯಾಪ್ಟನ್, ಅದೇ ರೀತಿಯಾಗಿ T20 captain, test captain, ಅದೇ ರೀತಿ number 1 allrounder, number 1 T20 batter, ಅದೇ ರೀತಿಯಾಗಿ ಎಮರ್ಜಿಂಗ್ ಪ್ಲೇಯರ್, ಅದೇ ರೀತಿಯಾಗಿ number 1 test bowler, number 1 T20 bowler. ಒಂಥರ ಎಲ್ಲ ನಮ್ಮ ಇಂಡಿಯಾದ ಅದೇ ರೀತಿ ಇಂಟರ್ನ್ಯಾಷನಲ್ ಎಲ್ಲ ಬೌಲಿಂಗ್ ಬ್ಯಾಟಿಂಗ್ ಎಲ್ಲ ಮೇನಾಗಿ ಮುಂಬೈ ಇಂಡಿಯನ್ಸಲ್ಲಿ ಇದೆ ಅಂತ ನನ್ನ ಪ್ರಕಾರ ಅನ್ನಿಸ್ತದೆ. ಸ್ಟ್ರಾಂಗೆಸ್ಟ್ ಟೀಮ್ ಆಗಿ ಮುಂಬೈ ಇಂಡಿಯನ್ಸ್ ಕೂಡ ಹೊರ ಹೊಮ್ಮತ್ತೆ ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ನಿಮ್ಗೇನು ಅನಿಸುತ್ತೆ? ಎಲ್ಲ ಟೀಮ್ಗಳ ಪ್ಲೇಯಿಂಗ್ 11 ನಾನು ನಿಮಗೆ ತಿಳಿಸಿದ್ದೇನೆ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. ಕ್ರಿಕೆಟ್, IPL, RCB ಅದೇ ರೀತಿ ಇಂಡಿಯನ್ ಕ್ರಿಕೆಟ್ನ ಹೆಚ್ಚಿನ ಇನ್ಫಾರ್ಮೇಷನ್ಗೋಸ್ಕರ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸೋಣ ಮುಂದಿನ ವೀಡಿಯೋದಲ್ಲಿ.